ಸ್ವಾಮಿ Koragajja, ಓಂ ನಮೋ ಭಗವತೆ ವಾಸುದೇವಾಯ. ನನ್ನ ಆರಾಧ್ಯ ದೇವರಾದ Koragajja ಹಾಗೂ ಆ ಮಹಾವಿಷ್ಣು ನಿಮ್ಮ ಜೀವನದಲ್ಲಿ ನೀವು ಬಯಸಿದ್ದೆಲ್ಲ ಸಿಗುವಂತಾಗಲಿ, ಹಾಗೆಯೇ ನೀವು ಬಯಸಿದ ವ್ಯಕ್ತಿಯ ಪ್ರೀತಿ ನಿಮಗೆ ಸಿಗುವಂತಾಗಲಿ ಅಂತ ನಾನು ನನ್ನ ಆರಾಧ್ಯ ದೇವರಾದ Koragajja ಹಾಗೂ ಮಹಾವಿಷ್ಣುವನ್ನು ಪ್ರಾರ್ಥಿಸುತ್ತೇನೆ. ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಪ್ರೇಮಿಯ ಮನಸ್ಸಿನ ಮಾತೇನುಂಟು, ಅವ್ರು ನಿಮಗೆ ಏನು ಹೇಳಲಿಕ್ಕೆ ಬಯಸ್ತಾ ಇದ್ದಾರೆ ಅನ್ನೋದನ್ನು ನಾವಿವತ್ತು ನೋಡುವ. ಇಲ್ಲಿ ನೀವು ನಿಮ್ಮ ವ್ಯಕ್ತಿಯನ್ನು ನೆನಪಿಸಿಕೊಂಡು, ಅವರ ಜೊತೆ ಕಳೆದಂತಹ ಸುಂದರವಾದ ಕ್ಷಣಗಳನ್ನು ನೆನಪಿಸಿಕೊಂಡು, ಹಾಗೆಯೇ ನಿಮ್ಮ ಇಷ್ಟ ದೈವ, ದೇವರು, ಗುರುಗಳನ್ನು ಪ್ರಾರ್ಥನೆ ಮಾಡಿ. ಇಲ್ಲಿ ನೀವು ತುಂಬ ಆಲೋಚನೆ ಮಾಡ್ತಾ ಇದ್ದೀರಾ. ಏನು ಆಲೋಚನೆ ಮಾಡ್ತಾ ಇದ್ದೀರಾ ಅಂತ ನಿಮಗೇನೆ ಗೊತ್ತಾಗ್ತಾ ಇಲ್ಲ. ಯಾವುದೇ ಒಂದು ಪ್ರಶ್ನೆಗೂ ನಿಮ್ಮ ಜೊತೆ ಉತ್ತರ ಇಲ್ಲ. ನಿಮ್ಮ ನಿರ್ಧಾರಗಳಿರ್ಬೋದು, ಭಾವನೆಗಳಿರ್ಬೋದು, ಒಮ್ಮೆ ಇದ್ದ ಥರ ಇನ್ನೊಮ್ಮೆ ಇರಲ್ಲ. ಇದೇ ಒಂದು ಸಮಸ್ಯೆ ನಿಮ್ಮ ಪ್ರೀತಿಯಲ್ಲಿ ಕಾದಿರಬಹುದು. ಅಂದರೆ ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ನಿಮ್ಮ ಅಂದರೆ ನೀವು ಒಮ್ಮೆ ಇದ್ದ ಥರ ಇನ್ನೊಮ್ಮೆ ಇರಲ್ಲ. ಅದು ಯಾಕೋ ಅವರಿಗೆ ಇಷ್ಟ ಆಗ್ತಾ ಇಲ್ಲದೇ ಇರಬಹುದು. ಕೆಲವೊಂದು ಸಲ ನೀವು ಒಂದೊಂದು ರೀತಿ ಒಂದೊಂದು ರೀತಿ ರಿಯಾಕ್ಟ್ ಮಾಡ್ತೀರಾ. ಅಂದರೆ ನೀವು ಒಂದೇ ಒಂದು ಪ್ರಶ್ನೆಗೆ ನಿಮ್ಮ ಅವರ ಜೊತೆ ಒಂಥರ ಹೇಳ್ತೀರಾ, ಇನ್ನೊಮ್ಮೆ ನೀವು ಸಪ್ರೇಟ್ ಆಗಿದ್ದಾಗ ನೀವು ಅದಕ್ಕೆ ಬೇರೆ ರೀತಿ ರೆಸ್ಪಾನ್ಸ್ ಮಾಡ್ತೀರಾ. ಎಲ್ಲ ಒಂದು ಕಡೆ ನಿಮಗೆ ವರ್ಕ್ ಪ್ರೆಷರ್ ಅನ್ನೋದು ತುಂಬ ಜಾಸ್ತಿ ಇದೆ. ಅವರಿಗೆ ಕೂಡ ಅವರದ್ದೇ ಆದಂತಹ ಟೆನ್ಷನ್ ಉಂಟು. ಏನು ಮಾಡಬೇಕು ಅಂತ ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅವರಿಗೂ ಗೊತ್ತಾಗ್ತಾ ಇಲ್ಲ. ಇಲ್ಲಿ ನೀವು ಅವರಿಗೆ ನೋವಾಗುವಂತಹ ಮಾತನ್ನು ಹೇಳಿರ್ಬೋದು ಕೊನೆಯದಾಗಿ ಯಾವಾಗ ಭೇಟಿಯಾಗಿರ್ತೀರ ಆವಾಗ, ಅಥವಾ ಅದಕ್ಕಿಂತ ಮುಂಚೆಯೂ ನೀವು ಹೇಳಿರ್ಬೋದು. ಅದು ಯಾಕೋ ಅವರಿಗೆ ತುಂಬ ಹರ್ಟ್ ಆಗಿದೆ, ನೋವಾಗಿದೆ. ಏನಂತ ನಿಮಗೆ ಗೊತ್ತುಂಟು, ಸ್ವಲ್ಪ ಆಲೋಚನೆ ಮಾಡಿ ಇದ್ರ ಬಗ್ಗೆ. ಅಂದರೆ ಕೆಲವೊಂದು ಸಲ ನೀವು ಏನೋ ಒಂದು ಮಾತು ಹೇಳಬೇಕು ಅಂತ ಹೇಳಿರಲ್ಲ, ಬಟ್ ಅದ್ಯಾಕೋ ಅವರಿಗೆ ತುಂಬ ನೋವು ಕೊಟ್ಟಿದೆ. ಈ ಥರ ಸಿಚುವೇಶನಲ್ಲಿ ಅವರಿಗೆ ನಿಮ್ಮಿಂದ ನೋವು ಸಿಗ್ತಾ ಉಂಟು. ಏನೋ ಈ ರಿಲೇಷನ್ಶಿಪ್ಪಲ್ಲಿ ಏನು ಕೂಡ ಸರಿಯಾಗ್ತಾ ಇಲ್ಲ ಅಂತ ಅನಿಸಿರಬಹುದು. ಇಲ್ಲಿ ಕೆಲವರು ನೋ ಕಾಂಟ್ಯಾಕ್ಟ್ ಸಿಚುವೇಶನಲ್ಲಿದ್ದೀರಾ. ನಿಮ್ಮ ಬೆಲೆ ಅವರಿಗೆ ಗೊತ್ತಾಗಿದೆ ಏನು ಅಂತ. ನೀವು ಅವರ ಜೀವನದಲ್ಲಿ ಎಷ್ಟು ಮುಖ್ಯ, ಅವರನ್ನು ನೀವು ಎಷ್ಟು ಅರ್ಥ ಮಾಡ್ಕೊಂಡಿದ್ದೀರಾ ಅನ್ನೋದು ಕೂಡ ಅವರಿಗೆ ಗೊತ್ತಾಗ್ತಾ ಉಂಟು. ಇಲ್ಲಿ ಅವರು ನಿಮ್ಮ ಜೊತೆ ರಿಟರ್ನ್ ಬರಬೇಕು ಅಂತ ಇದ್ದಾರೆ. ಆದರೆ ಎಲ್ಲೋ ಒಂದು ಕಡೆ ನಾನು ರಿಟರ್ನ್ ಬಂದರೆ ಇವರು ನನ್ನ ನಾಟಕ ಅಂತ ಅಂದ್ಕೊಳ್ತಾರೋ, ನಾನು ಇನ್ನೊಮ್ಮೆ ಇವರ ಮನಸ್ಸು ನೋಯಿಸ್ಲಿಕ್ಕೆ ಬರ್ತಾ ಇದ್ದೇನಂತ ಅಂದ್ಕೊಳ್ತಾರೋ ಅಂತ ತುಂಬ ನೆಗೆಟಿವ್ ಆಗಿ ಆಲೋಚನೆ ಮಾಡ್ತಾರೆ. ನೋಡಿ, ಇಲ್ಲಿ ನೀವ್ಯಾಕೋ ತುಂಬ ಡಲ್ಲಿದ್ದೀರಾ. ನೀವು ನಿಮ್ಮ ಬಗ್ಗೆ ಕೇರ್ ಮಾಡ್ತಾ ಇಲ್ಲ. ಬಟ್ ನಿಮ್ಮವರು, ನಿಮ್ಮ ಹುಡುಗ ಇರ್ಬೋದು, ನಿಮ್ಮ ಹುಡುಗಿ ಇರ್ಬೋದು, ಅವ್ರು ಅವರ ಬಗ್ಗೆ ತುಂಬ ಟೇಕ್ ಕೇರ್ ಮಾಡ್ತಾ ಇದ್ದಾರೆ. ಅವರ ಲೈಫ್ ಸ್ಟೈಲ್ ಬಗ್ಗೆ ಇರ್ಬೋದು, ಹೆಲ್ತ್ ಬಗ್ಗೆ ಇರ್ಬೋದು.
ಅವರ ಜೀವನದಲ್ಲಿ ನಡೆದಂತಹ ಕೆಲವೊಂದು ಘಟನೆಗಳನ್ನು ಅವರು ನಿಮಗೆ ಹೇಳಿರ್ಬೋದು, ಅಥವಾ ಇನ್ನೂ ಕೆಲವರು ಹೇಳುವಂತಹ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಕೆಲವರಿಗೆ ಇಲ್ಲಿ ಹೇಳಲಿಕ್ಕೆ ಸಮಯ ಸಾಕಾಗದೇ ಇರಬಹುದು. ನೀವು ಅವರಿಗೆ ನಿಮ್ಮಿಂದ ಕೆಲವೊಂದು ವಿಷಯವನ್ನು ಹೈಡ್ ಮಾಡ್ತಾ ಇದ್ದೀರಾ ಅಂತ ಹೇಳಿರ್ಬೋದು, ಅಥವಾ ಹಾಗೆ ನಿಮಗೆ ಅನಿಸಿರಬಹುದು. ಆದರೆ ಆ ಥರ ಏನೂ ಅವರು ಮಾಡ್ತಾ ಇಲ್ಲ. ನಿಮ್ಮಿಬ್ಬರ ಮನಸ್ಸಿನಲ್ಲಿ ಪ್ರೀತಿ ಇದ್ರೂ ಅದಕ್ಕಿಂತ ಜಾಸ್ತಿ ಎಲ್ಲ ಒಂದು ಕಡೆ ನನಗೆ ಎನರ್ಜೀಸ್ ವೈಬ್ರೇಷನ್ಸ್ ಸಿಗುವ ರೀತಿ ನೋಡುವಾಗ ಇಲ್ಲಿ ತುಂಬ ಜಾಸ್ತಿ ಡೌಟ್ ಉಂಟು, ಅನುಮಾನಗಳುಂಟು, ಥರ್ಡ್ ಪಾರ್ಟಿ ಸಿಚುವೇಶನ್ಗಳಿರಬಹುದು. ಸೊ ಎಲ್ಲ ಒಂದು ಕಡೆ ತುಂಬ ನೀನು ಆ ಥರ, ನೀನು ಆ ಥರ, ಈ ಥರ, ಸೊ ಆ ಥರ ಎಲ್ಲ ಒಂದು ಭಾವನೆಗಳು ನಿಮ್ಮಿಬ್ಬರ ಮಧ್ಯೆ ಉಂಟು. ತುಂಬ ನೆಗೆಟಿವ್ ಆಗಿ ಡೌಟ್ಗಳುಂಟು. ಪ್ರೀತಿ ಬೇಕು ಅಂತ ಅವರಿಗೂ ಅನಿಸ್ತಾ ಉಂಟು. ಹಾಗೆ ಅವರ ಜೀವನದಲ್ಲಿ ಯಾರು ಕೂಡ ಇಲ್ಲ. ಥರ್ಡ್ ಪಾರ್ಟಿ ಇದ್ರೂ ಅವರು ಕೂಡ ರಿಮೂವ್ ಆಗ್ತದೆ. ಕೆಲವರ ಹತ್ರ ಆಗಿದೆ. ನಿಮ್ಮ ವ್ಯಕ್ತಿ ಎಲ್ಲೇ ಹೋದ್ರು, ಎಂಥದ್ದೇ ಒಂದು ಸಿಚುವೇಶನಲ್ಲಿ ಇದ್ರೂ ಅವರು ನಿಮ್ಮಲ್ಲಿಗೆ ರಿಟರ್ನ್ ಬರಲೇಬೇಕು. ಇದು ಆತ್ಮದಿಂದ ಸೋಲ್ಮೇಟ್ ಕನೆಕ್ಷನ್ ಆಗಿರುತ್ತೆ. ಸೊ ಈ ಪ್ರೀತಿಯಲ್ಲಿ ತುಂಬ ನೋವಿರುತ್ತೆ, ದುಃಖ ಇರುತ್ತೆ. ದೂರ ಆಗಬೇಕು ಅಂತ ಅಂದ್ಕೊಳ್ತಾರೆ. ಇನ್ನೇನು ನಾವು ಸಂಪೂರ್ಣವಾಗಿ ದೂರ ಆಗಿಬಿಟ್ಟಿದ್ದೇವೆ ಅಂತ ಅಂದ್ರೂ ಮತ್ತೆ ಅವರು ರೀಕನೆಕ್ಟ್ ಆಗ್ತಾರೆ. ಖಂಡಿತವಾಗಿಯೂ ನಿಮ್ಮ ವ್ಯಕ್ತಿ ನಿಮ್ಮಲ್ಲಿಗೆ ಬರ್ತಾರೆ. ಅವರು ಕೂಡ ನಿಮಗೋಸ್ಕರ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಹೊಸದಾಗಿ ಎಲ್ಲವನ್ನು ಪುನಃ ಸ್ಟಾರ್ಟ್ ಮಾಡುವ, ಆದದ್ದು ಆಗಿ ಹೋಗಿದೆ, ಬೇಸರ ಮಾಡಿಕೊಂಡು ಲೈಫನ್ನು ಹಾಳು ಮಾಡಿಕೊಳ್ಳುವಂಥದ್ದು ಬೇಡ ಅಂತ ಅನ್ನೋದು ಅವರ ನಿರ್ಧಾರ ಕೂಡ. ಹಾಗೆಯೇ ಅವರು ನಿಮ್ಮನ್ನು ತುಂಬ ಪ್ರೀತಿ ಮಾಡ್ತಾ ಇದ್ದಾರೆ, ತುಂಬ ಪ್ರೀತಿಸ್ತಾನೆ ಇರ್ತಾರೆ ಅವರು. ಯಾವತ್ತೂ ಕೂಡ ಯಾವುದೇ ಒಂದು ವಿಷಯದಲ್ಲಿ ನೀವು ನನಗೆ ಯಾರು ಕೂಡ ಇಲ್ಲ ಅಂತ ನೀವು ಬೇಸರ ಪಟ್ಕೊಳ್ಳುವ ಅವಶ್ಯಕತೆ ಇಲ್ಲ. ನಿಮ್ಮ ಜೊತೆ ಅವರು ಎಂಥದ್ದೇ ಒಂದು ಸಿಚುವೇಶನಲ್ಲಿ ಕೂಡ ನಿಮ್ಮಿಬ್ಬರ ಮಧ್ಯೆ ಏನೇ ಒಂದು ಜಗಳ ಆಗಿದ್ರು ಅವರು ನಿಮ್ಮ ಸಪೋರ್ಟಿಗೆ ಇರ್ತಾರೆ. ನಿಮ್ಮನ್ನು ಕೇರ್ಫುಲ್ಲಾಗಿ ತುಂಬ ಟೇಕ್ ಕೇರ್ ಮಾಡಿ ನೋಡ್ತಾರೆ. ಎಂಥದ್ದೇ ಒಂದು ಪರಿಸ್ಥಿತಿಯಲ್ಲಿ ಕೂಡ ಅವರು ನಿಮಗೆ ಹೆಲ್ಪ್ ಮಾಡ್ತಾರೆ. ನಿಮ್ಮನ್ನು ಕೈ ಬಿಡಲ್ಲ ಅವರು ಯಾವುದೇ ಒಂದು ಸಿಚುವೇಶನಲ್ಲಿ. ನಿಮ್ಮನ್ನು ಅವರು ಲೈಫ್ ಟೈಮ್ ಪ್ರೀತಿ ಮಾಡ್ತಾ ಇರ್ತಾರೆ. ಅವರ ಮನಸ್ಸಿನಲ್ಲಿ ನಿಮ್ಮನ್ನು ಬಿಟ್ಟು ಬೇರೆ ಯಾರು ಕೂಡ ಇಲ್ಲ. ನೀವೇ ಅವರ ಜೀವ ಜೀವನ ಆಗಿದ್ದೀರಾ. ಇಲ್ಲಿ ಕೆಲವೊಂದು ಡೌಟ್ಗಳಿಂದಾಗಿ ನಿಮ್ಮಿಬ್ಬರ ಮಧ್ಯೆ ಕ್ಲಾಸಸ್ ನಡೆದಿರಬಹುದು ಅಥವಾ ಜಗಳ ಆಗಿರ್ಬೋದು. ಬಟ್ ಅದನ್ನೆಲ್ಲ ಬಿಟ್ಟು ನೋಡಿದಾಗ ಅವರು ಯಾವಾಗಲೂ ನಿಮಗೆ ಸಪೋರ್ಟಿವ್ ಆಗಿ ನಿಮಗೆ ಒಂದು ಬ್ಯಾಕ್ ಬೋನ್ ಥರ ಇದ್ದೇ ಇರ್ತಾರೆ ಎಲ್ಲ ವಿಷಯದಲ್ಲಿ ಕೂಡ. ನಿಮಗೆ ನಾನು ಹೇಳಿದ್ದು ಎಲ್ಲನೂ ಅನ್ವಯ ಆಗಬೇಕು ಅಂತ ಇಲ್ಲ, ಇದು ಜನರಲ್ ಆಗಿರುತ್ತೆ. ನಿಮ್ಗೆ ಗೊತ್ತಾಗುತ್ತೆ ವಿಡಿಯೋ ನೋಡುವಾಗ ಯಾವ್ದು ನಿಮಗೆ ಅನ್ವಯ ಆಗುತ್ತೆ ಅಂತ, ಅದರ ಮೇಲೆ ಕನ್ಸಿಡರ್ ಮಾಡಿ. ನಿಮ್ಮ ಮೇಲೆ ನಿಮಗೆ ನಂಬಿಕೆ ಇರಲಿ, ಹಾಗೆಯೇ ನಿಮ್ಮ ಪ್ರೀತಿಯ ಮೇಲೂ ನಿಮ್ಮ ಹುಡುಗ ಹುಡುಗಿಯ ಮೇಲೂ ನಂಬಿಕೆ ಇರಲಿ. ಒಂದು ಡಿವೈನ್ ಟೈಮ್ನಲ್ಲಿ ಎಲ್ಲ ರೀತಿಯಿಂದಲೂ ನಿಮ್ಮ ಪ್ರೀತಿ ನಿಮ್ಮ ಹತ್ತಿರ ಬರುತ್ತೆ, ಎಲ್ಲನೂ ಸರಿಯಾಗುತ್ತೆ.
ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಾನು ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೇನೆ. ಖುಷಿಯಾಗಿರಿ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆಯೇ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.